ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ಹದಿಮೂರು ದಿನಗಳ ಶತಾಯಗತಾಯ ಪ್ರಯತ್ನ, ಇನ್ನೂರು ಮಂದಿ ಪ್ರಾಣ ಪಣಕ್ಕಿಟ್ಟು ಅರ್ಜುನ್, ಲೋಕೇಶ್, ಜಗನ್ನಾಥನಿಗಾಗಿ ಶೋಧ ಕಾರ್ಯವನ್ನು ನಡೆಸಿದರು. ಒಂದು ಕಡೆ ಇಸ್ರೋ ಸಹಕಾರವೂ ಕೂಡ ಫಲಿಸಲಿಲ್ಲ. ಜೊತೆಗೆ ಮಿಲಿಟರಿಯ ಐವತ್ತೈದಕ್ಕೂ ಅಧಿಕ ಸೇನಾನಿಗಳು ಕೈ ಚೆಲ್ಲಿ ಬಿಟ್ಟರು. ಗುಡ್ಡದ ಭೂತಕ್ಕೆ ಎಲ್ಲರೂ ಬೆಸ್ತು ಬಿದ್ದು ಬಿಟ್ಟರು. ಉತ್ತರ ಕನ್ನಡದ ರಣಭೀಕರ ಮಳೆ ರಭಸಕ್ಕೆ ಅಗ್ನಿಶಾಮಕ ಸಿಬ್ಬಂದಿ, ಒಂದು ಕಡೆ ದೆಹಲಿಯಿಂದ ಬಂದಂಥ ಡ್ರೋನ್ ಟೀಮ್, ಇನ್ನೊಂದು ಕಡೆ ನಾನು ಕೂಡ ಸಹಾಯವನ್ನು ಮಾಡ್ತೀನಿ, ನಮ್ಮ ಸ್ಥಳೀಯರನ್ನು ಉಳಿಸಿಕೊಳ್ತೇನೆ, ಜೊತೆಗೆ ಅರ್ಜುನನ್ನು ಕೂಡ ಬದುಕಿ ತರ್ತೀನಿ ಅಂತ ಮುಂದೆ ಬಂದಂಥ eashwr malpe ಯವರು ಕೂಡ ಹಿಂದೆ ಸರಿದು ಬಿಟ್ಟರು. ಅರ್ಜುನನನ್ನು ಜೀವಂತವಾಗಿ ತರುವ ಕೆಲಸವಿರಲಿ, ಕೊನೆಗೆ ಲಾರಿಯನ್ನು ಹೊರತೆಗೆಯುವ ಕೆಲಸವೂ ಕೂಡ ಸಾಧ್ಯವಾಗಲಿಲ್ಲ. ಮೂರು ಜನರು ನಿಂತಲ್ಲೇ ನೀರಲ್ಲಿ ಕೊಚ್ಚಿ ಹೋಗಿ ಸಮುದ್ರದ ಪಾಲಾಗಿರುವ ಸುಳಿವು ಕೂಡ ಸಿಗಲಿಲ್ಲ. ಇನ್ನೊಂದು ಕಡೆ ನೀರಿನ ಆಳಕ್ಕಿಳಿದವರು ಕೂಡ ಆಲದ ಮರ ನೋಡಿ ಬೆಸ್ತು ಬಿದ್ದು ಬಿಟ್ರು. ಆಲದ ಮರ ಮಕಾಡೆ ಮಲಗಿದೆ ಅನ್ನೋ ದೃಶ್ಯಗಳು ಕೂಡ ಈಗ ನೀರಿನ ಆಳಕ್ಕಿಳಿದಂಥ ಮುಳುಗು ತಜ್ಞರಿಗೂ ಕೂಡ ಸಿಕ್ಕಿಬಿಟ್ಟಿದೆ. ಅರ್ಜುನ್ ತಲುಪಬೇಕಾದಂತಹ ಜಾಗವನ್ನು ತಲುಪಲಿಕ್ಕೂ ಕೂಡ ಹರಸಾಹಸವನ್ನು ಪಟ್ಟರು. ಆದರೆ ಬೃಹದಾಕಾರದ ಆಲದ ಮರ ಮಕಾಡೆ ಬಿದ್ದಿದ್ದನ್ನು, ಜೊತೆಗೆ ಟನ್ಗಟ್ಟಲೆ ಕಲ್ಲು ಮಣ್ಣು ಆಲದ ಮರವನ್ನು ನುಂಗಿರೋದನ್ನು ಕೂಡ ಸ್ಪಷ್ಟಪಡಿಸಿದರು. ನೀರಿನ ವೇಗ ನಮ್ಮನ್ನೇ ಅರ್ಧ ದೇಹ ತುಂಡು ಮಾಡುವಷ್ಟು ಭಯಾನಕವಾಗಿದೆ ಅಂತ ಮುಳುಗು ತಜ್ಞರು ಕೂಡ, ನೇವಿ ತಂಡದವರು ಕೂಡ ದಂಗಾಗಿ ಹೋಗಿಬಿಟ್ರು. ಆಪರೇಷನ್ ಅರ್ಜುನ್, ಆಪರೇಷನ್ shiruru ಸದ್ಯ ಈಗ ಸ್ಥಗಿತವಾಗಿಬಿಟ್ಟಿದೆ. ಕಾರ್ಯಾಚರಣೆಯನ್ನು ನಿಲ್ಲಿಸಿ ಬಿಟ್ಟಿದ್ದಾರೆ. ಅರ್ಜುನ್ ಬದುಕಿರೋ ಆಶಾದಾಯಕವಾದಂಥ ಬೆಳವಣಿಗೆಗಳು, ಭರವಸೆಗಳು, ನಿರೀಕ್ಷೆಗಳು, ಒಂದು ಕಡೆ ಲೋಕೇಶ್, ಜಗನ್ನಾಥ್ ಉಳಿದಿರೋ ಸಾಧ್ಯತೆಯೂ ಕೂಡ ನುಚ್ಚು ನೂರಾಗಿ ಬಿಟ್ಟಿದೆ. ಸತತ ಹೋರಾಟ ನಡೆಸಿ ಲಾಂಗ್ ಆರ್ಮ್ನ ತರಿಸಿದ್ರು, ಬೂಮರ್ಗಳನ್ನ ತರಿಸಿದ್ರು, ಜೊತೆಗೆ ಕೆಚ್ಚೆದೆಯ ಧೈರ್ಯವನ್ನು ತೋರಿ ಬೋಟ್ಗಳು, ಪ್ಯಾಂಟೂನ್ಗಳ ಸಹಾಯದಿಂದ ಆಕ್ಸಿಜನ್ ಬ್ಯಾಗ್ ಧರಿಸಿ ನೀರಿಗೆ ಧುಮುಕಿದ್ರೂ ಗುರಿ ತಲುಪಲಿಕ್ಕೂ ಕೂಡ ಸಾಧ್ಯವಾಗದ ಕಾರಣ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಿದ್ದಾರೆ. ಸಹಸ್ರ ಸಹಸ್ರ ಜನರ ನಿರಂತರ ಪ್ರಾರ್ಥನೆ, ಹರಕೆಗಳು, ಆಶೀರ್ವಾದಗಳು ಕೂಡ ಫಲಿಸದಂತಾಗಿ ಬಿಟ್ಟಿದೆ. ವಿಧಿಯೂ ಕೂಡ ಕನಿಕರವನ್ನು ತೋರಲೇ ಇಲ್ಲ. ನಿರಂತರವಾಗಿ ಸುರಿತಾ ಇರ್ತಕ್ಕಂಥ ವರುಣ ದೇವನೂ ಕೂಡ ಹಿಂದೆ ಸರಿಯಲೇ ಇಲ್ಲ. ಯಾರ್ಯಾರ ದೇಹಗಳು ಯಾವ ನದಿಯ ಅಂಚಿಗೆ ಸಿಕ್ಕು ನಲುಗ್ತಾ ಇದೆಯೋ ಇನ್ನೂ ಗೊತ್ತಿಲ್ಲ. ಇದೇ ನದಿಯ gangavali ನದಿಯ ಆಯಕಟ್ಟಿನ ಪ್ರದೇಶದ ಯಾವ ಬೇಲಿಗೆ ಸಿಕ್ಕು ಇದೇ ದೇಹಗಳು ನಲುಗ್ತಾ ಇದ್ದಾವೋ ಅಥವಾ ಜೀವಂತವಾಗಿಯೇ ನೀರಡಿಯಲ್ಲಿ ನರಳಾಡ್ತಾ ಇದ್ದಾವೋ ಇನ್ನೂ ಕೂಡ ಗೊತ್ತಾಗಿಲ್ಲ. ನಾವೆಲ್ಲರೂ ಕೂಡ ಪ್ರಕೃತಿಯ ಆರ್ಭಟಕ್ಕೆ, ಆತನ ಗರ್ಜನೆಗೆ ಜೊತೆಗೆ ಆ ವರುಣ ದೇವನ ಕೋಪಕ್ಕೆ ಎಲ್ಲರೂ ಕೂಡ ಸೈಲೆಂಟಾಗಿ, ಅತ್ಯಾಧುನಿಕ ತಂತ್ರಜ್ಞಾನಗಳು ಕೂಡ ಈ ಪ್ರಕೃತಿಯ ಮುಂದೆ ಮಂಡಿಯೂರಬೇಕಾದ ಪರಿಸ್ಥಿತಿ ಬಂದಿದೆ. ನಾವೆಲ್ಲರೂ ಕೂಡ ನಿರೀಕ್ಷೆಗಳೊಂದಿಗೆ, ಭರವಸೆಗಳೊಂದಿಗೆ ಅರ್ಜುನ ಬದುಕಿ ಬರ್ತಾನೆ, ಯಾರೆಲ್ಲ ಈ ಮಣ್ಣಡಿ ಸಿಲುಕಿ ಬಿಟ್ ಬಿದ್ದಿದ್ದಾರೋ ಅವರೆಲ್ಲರ ಪತ್ತೆಯೂ ಕೂಡ ಆಗುತ್ತೆ ಅಂತ ಹದಿಮೂರು ದಿನಗಳು ಕೂಡ ಕಾದು ಕುಳಿತೀವಿ. ಆದರೆ ಈ ಗುಡ್ಡದ ಭೂತಕ್ಕೆ ಎಲ್ಲರೂ ಕೂಡ ಸೈಲೆಂಟ್ ಆಗಿಬಿಟ್ವಿ. ಈ ಗುಡ್ಡದ ಗಂಡಾಂತರಕ್ಕೆ ಸಿಕ್ಕು ಎಂಟು ಜನರು ಪ್ರಾಣ ಬಿಟ್ಟ ಮೃತದೇಹಗಳು ಮಾತ್ರ ಪತ್ತೆಯಾಯಿತು. ಇನ್ನುಳಿದವರ ಸಣ್ಣ ಸುಳಿವು ಕೂಡ ಸಿಗದಂತಾಗಿಬಿಟ್ಟಿದೆ. ನೇವಿ ತಂಡದ ಸೈನಿಕರು ನೀರಿನ ವೇಗಕ್ಕೆ ಬೆಚ್ಚಿ ಬಿದ್ದು ಬಿಟ್ಟರು. ಮಿಲಿಟರಿ, ನೌಕಾಪಡೆ, ಜಿಲ್ಲಾಡಳಿತ, ಪೊಲೀಸರು, ಶಾಸಕರು, ಸಚಿವರು ಎಲ್ಲರೂ ಕೂಡ ಸಪ್ಪೆ ಮೋರೆ ಹಾಕಿ ಕೂರಬೇಕಾದ ಪರಿಸ್ಥಿತಿ ಬಂದಿದೆ. ಆದರೆ ಇದೀಗ ಎಲ್ಲರೂ ಕೂಡ ಒಂದು ಆಶಾದಾಯಕ ಬೆಳವಣಿಗೆ ಮತ್ತೊಮ್ಮೆ ಆಗಿರೋದು, ಶಾಸಕ satish sail ಅವರು ಮತ್ತೊಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಇಲ್ಲಿಗೆ ನಮ್ಮ ಕಾರ್ಯಾಚರಣೆ ನಿಂತಿಲ್ಲ, ಮತ್ತೊಂದು ಬ್ರಹ್ಮಾಸ್ತ್ರ ಇದೆ, ಅದು ಕೂಡ ಕೇರಳದಲ್ಲೇ ಇದೆ. ನೀರಲ್ಲಿ ಇಳಿದು ಕೆಲಸ ಮಾಡೋ ಲಾಂಗ್ ಆರ್ಮ್ ಹೈಡ್ರಾಲಿಕ್ ಎಕ್ಸವೇಟರ್ ರೀತಿ ಡ್ರೆಡ್ಜಿಂಗ್ ಮೆಷಿನನ್ನು ತರೋ ಪ್ರಯತ್ನ ನಡೀತಾ ಇದೆ. ಅದು ತಂದು ಬಿಟ್ಟರೆ ಅದು ನೀರಿನಲ್ಲೇ ಇಳಿದು ಕೆಲಸವನ್ನು ಮಾಡುತ್ತೆ. ಇದು ಒಂದು ಅತ್ಯಾಧುನಿಕ ಮೆಷಿನ್. ಇದು ಕೇರಳದವರಿಗೆ ಹೆಚ್ಚಾಗಿ ಗೊತ್ತಿದ್ದಿಲ್ವಂತೆ. ಅದು ಕೂಡ satish sail ಅವರ ಸ್ನೇಹಿತನ ಬಳಿ ಇದೆಯಂತೆ. ಅದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಏನಾದರೂ ಒಪ್ಪಿಗೆ ಸೂಚಿಸಿಬಿಟ್ರೆ ಅಲ್ಲಿಂದ ಇಲ್ಲಿಗೆ ಕರೆತರುವ ಕೆಲಸವನ್ನು ಮಾಡಲಾಗುತ್ತೆ. ನಿಂತಿರೋ ಕಾರ್ಯಾಚರಣೆಯನ್ನು ಮತ್ತೆ ಶುರು ಮಾಡೋ ಕೆಲಸ ಒಂದು ಕಡೆ ಇದೆ. ಅರ್ಜುನ್ ಕುಟುಂಬ, ಜಗನ್ನಾಥ್, ಲೋಕೇಶ್ ನಾಯ್ಕ್ ಅವರ ಕುಟುಂಬಗಳಿಗೆ ಮತ್ತೊಮ್ಮೆ ಎಲ್ಲೋ ಒಂದು ಕಡೆ ಆಶಾದಾಯಕವಾದಂಥ ಬೆಳಕು ಮಿನುಗ್ತಾ ಇರೋದನ್ನು ಕಾಣಬಹುದು. C M, D C M ಜೊತೆಗೆ ಕಂದಾಯ ಸಚಿವರಿಗೆ ಈಗಾಗಲೇ ಮಾಹಿತಿಯನ್ನು ಕಳಿಸಲಾಗಿದೆ. ಜೊತೆಗೆ ಈಗ ಏನಾದರೂ ಇದನ್ನು ವಾಪಸ್ ತರಿಸಿಬಿಟ್ರೆ ಮತ್ತೆ ಕೆಲಸಗಳು ಶುರುವಾಗುತ್ತೆ. ಅದರ ಸೈಜಿಂಗ್ ಮತ್ತು ವರ್ಕಿಂಗ್ ಕೆಪಾಸಿಟಿ ಜೊತೆಗೆ ಅದರ ಫೋರ್ಸ್ ಎಲ್ಲದ್ರ ಬಗ್ಗೆಯೂ ಈಗಾಗಲೇ C M, D C M ಮತ್ತು ಕಂದಾಯ ಸಚಿವರು ಮಾಹಿತಿಯನ್ನು ಕೂಡ ಕೇಳಿದ್ದಾರೆ. ಒಂದು ವೇಳೆ ಅದು ಬಂದುಬಿಟ್ರೆ ಆ ಆಲದ ಮರವನ್ನಾದರೂ ಇದೇ ಅರ್ಜುನ್ ಲಾರಿಯ ಮೇಲೆ ಬಿದ್ದಿರ್ತಕ್ಕಂಥ ಆ ಆಲದ ಮರವನ್ನು ತೆರವುಗೊಳಿಸಿಬಿಟ್ರೆ ಇನ್ನೊಂದಿಷ್ಟು ಕೆಲಸಗಳು ಸುಲಭವಾಗಿಬಿಡುತ್ತೆ. ಅಲ್ಲಿನ ಡಿ ಸಿ ಕೂಡ, ಕೇರಳದ ಡಿ ಸಿ ಕೂಡ ನೀವು ಲೆಟರ್ ಮಾಡಿ ನಮಗೆ, ನಾವು ಕಳಿಸ್ಕೊಡೋ ಪ್ರಯತ್ನವನ್ನು ಮಾಡ್ತೀವಿ ಅಂತ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ಗೆ ಈ ಅಲ್ಲಿನ ಡಿ ಸಿಗಳು ಈ ರೀತಿಯಾದಂಥ ಮಾಹಿತಿಗಳನ್ನು ಕೂಡ ಕೇಳಿರೋದ್ರಿಂದ, ಇಲ್ಲಿರ್ತಕ್ಕಂಥ satish sail ಅವರು ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಂಡಿರೋದ್ರಿಂದ ಇಲ್ಲಿನ ಒಂದು ಲೆಟ್ರನ್ನ ಕಳಿಸೋ ಪ್ರಯತ್ನಗಳಂತೂ ನಡೀತಾ ಇದೆ. ಆ ಈ ಮಾತುಕತೆಗಳೆಲ್ಲವೂ ಕೂಡ ಒಂದು ಕಡೆ ನಿಂತೋಗಿರೋ ಕಾರ್ಯಾಚರಣೆನ ಇಮಿಡಿಯೇಟ್ ಶುರು ಮಾಡುವ ಒಂದು ಆಶಾದಾಯಕವಾದಂಥ ಭರವಸೆಯನ್ನು ಮೂಡಿಸಿವೆ, ಒಂದು ನಿರೀಕ್ಷೆಗಳು. ಒಂದು ಕಡೆ ಇದೇ ಅರ್ಜುನ್ ಅವರ ಸಹೋದರಿ ಅಲ್ಲಿ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಅಂಜು ಅನ್ನೋರು.
ದಯವಿಟ್ಟು ನೀವು ಈ ಕಾರ್ಯಾಚರಣೆಯನ್ನು ನಿಲ್ಲಿಸಬೇಡಿ, ಮುಂದುವರಿಸಿ, ಯಾಕೆ ನಿಲ್ಲಿಸ್ತಾ ಇದ್ದೀರಾ ಅಂತ ಕರ್ನಾಟಕ ಸರ್ಕಾರದ ಈ ನಿಲುವಿನ ವಿರುದ್ಧವಾಗಿ ಮಾತನಾಡಿರೋದು ಅಂಜು ಅನ್ನೋರು. ಇತ್ ಇತ್ತ ಜಗನ್ನಾಥ್ ಕುಟುಂಬದವರು ಕನಿಷ್ಠ ಪಕ್ಷ ನಮ್ಮ ತಂದೆಯ ಮೂಳೆಯನ್ನಾದರೂ ಕೊಡಿ ಅಂತ ಗೋಗರಿತಾ ಇದ್ದಾರೆ, ಅಳ್ತಾ ಇದ್ದಾರೆ. ಆದರೆ ಇದೀಗ ಡ್ರೆಡ್ಜಿಂಗ್ ಮಿಷಿನ್ ಇವೆಲ್ಲವುಗಳನ್ನು ನಿರೀಕ್ಷೆಯನ್ನು ಮತ್ತೊಮ್ಮೆ ಫಲಪ್ರದ ಮಾಡಲಿಕ್ಕೆ ವರುಣಾರ್ಭಟನ ವಿರುದ್ಧವಾಗಿ ಕೆಲಸ ಮಾಡ್ತಕ್ಕಂಥ ಡ್ರೆಡ್ಜಿಂಗ್ ಮಿಷಿನನ್ನು ತರಿಸೋ ಪ್ರಯತ್ನದಲ್ಲಿದೆ. ಹದಿನೆಂಟರಿಂದ ಇಪ್ಪತ್ನಾಲ್ಕು ಅಡಿ ಆಳದಲ್ಲೂ ಕೂಡ ಇದು ಕೆಲಸ ಮಾಡುತ್ತೆ. ತ್ರಿಶೂರ್ನಿಂದ ಡ್ರೆಡ್ಜಿಂಗ್ ಮಿಷಿನ್ಗಳ ಆಪ್ರೇಟ್ ಮಾಡೋರ್ನೂ ಕೂಡ ಈಗಾಗಲೇ ಶಿರೂರಿಗೆ ಕರೆ ತರುವ ಕೆಲಸವೂ ಕೂಡ ಒಂದು ಕಡೆ ಸಾಗ್ತಾ ಇದೆ. ನಿಂತಿರುವ ಕೆಲಸವನ್ನು ಮತ್ತೆ ಮರು ಸ್ಟಾರ್ಟ್ ಮಾಡಲಿಕ್ಕೆ, ರೀಸ್ಟಾರ್ಟ್ ಮಾಡಲಿಕ್ಕೆ. ಆದರೆ ಕಾಣೆಯಾದವರ ಪತ್ತೆಗೆ ಸಾಧ್ಯವಿರುವ ಎಲ್ಲ ಥರದ ಸಹಾಯವನ್ನು ನಾವು ಮಾಡ್ತೀವಿ, ಆದರೆ ಯಾಕೆ ನೀವು ನಿಲ್ಲಿಸ್ಬಿಟ್ರಿ, ಈಗ ತಾತ್ಕಾಲಿಕವಾಗಿ ಸ್ಥಗಿತ ಮಾಡಿದ್ದು ಯಾಕೆ ಅಂತ ಕೇರಳದ ಸಚಿವರು ಒತ್ತಾಯ ಮಾಡ್ತಾ ಇದ್ದಾರೆ. ನಾನು ಯಾರನ್ನು ದೂಷಣೆ ಮಾಡ್ತಾ ಇಲ್ಲ, ಅನಗತ್ಯ ವಿವಾದದಲ್ಲಿ ತೊಡಗಲಿಕ್ಕೂ ಕೂಡ ನಾನು ಬಯಸ್ತಾ ಇಲ್ಲ. ಆದರೆ ನಮ್ಮನ್ನು ಕೂಡ, ನಮ್ಮ ಜೊತೆಯೂ ಕೂಡ ಮಾತನಾಡದೆ, ನಮ್ಮನ್ನು ಸಂಪರ್ಕ ಮಾಡದೆ, ನಮ್ಮನ್ನು ಒಂದು ಮಾತು ಕೂಡ ಕೇಳಿಸ್ ಕೇಳದೆ ನೀವು ಯಾಕೆ ಈ ಕಾರ್ಯಾಚರಣೆಯನ್ನು ನಿಲ್ಲಿಸ್ಬಿಟ್ರಿ, ಈ ಥರದ ನಿರ್ಧಾರ ಸರಿಯಲ್ಲ ಅಂತ ಕೇರಳ ಸರ್ಕಾರದ ಸಾಂವಿಧಾನಿಕವಾಗಿ ಸಾಧ್ಯತೆ ಇರುವ ಎಲ್ಲವ ಹೆಲ್ಪನ್ನು ಕೂಡ ನಾವು ಮಾಡ್ತೀವಿ, ಆದರೆ ಈಗ ನಮ್ಮನ್ನು ಕೇಳದೆ ನೀವು ನಿಲ್ಲಿಸಬೇಡಿ ಅಂತ ಕೂಡ ಹೇಳಿರೋದು ಕೇರಳದ ಸಚಿವರು, ಪ್ರವಾಸೋದ್ಯಮ ಸಚಿವರು ಪಿ ಎ ಮೊಹಮ್ಮದ್ ರಿಯಾಜ್ ಕೂಡ ಈ ರೀತಿಯಾದ ಒಂದು ನಿರಾಸೆಯನ್ನು ವ್ಯಕ್ತಪಡಿಸಿದ್ದಾರೆ. ನೀವು ನಮ್ಮ ನಿಲುವನ್ನು ಕೇಳಿ ನಿಮಗೇನು ಬೇಕೋ ಸಹಾಯ ನಾವು ಮಾಡ್ತೀವಿ, ಎಲ್ಲ ಥರದ ಚರ್ಚೆ ಮಾಡಿದ ನಂತರ ಈ ಥರದ ನೀವು ತಾತ್ಕಾಲಿಕ ಸ್ಥಗಿತ ಮಾಡಬೇಕು, ಅನಗತ್ಯವಾಗಿ ನೀವು ಈ ರೀತಿಯಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳೋದು ಸರಿಯಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಇನ್ನು ಏನೇನು ಸಾಧ್ಯತೆಗಳಿದೆ ಅದೆಲ್ಲ ಪ್ರಯತ್ನವನ್ನು ನಾವು ಕೂಡ ಪಡೋಣ ಅಂತ ಕೇರಳ ಸರ್ಕಾರದಿಂದ ವಿರೋಧ ವ್ಯಕ್ತವಾಗ್ತಾ ಇರೋದು. ಒಟ್ಟಾರೆಯಾಗಿ ಡ್ರೆಡ್ಜಿಂಗ್ ಮಿಷಿನ್ ಬಂದುಬಿಟ್ರೆ ಇನ್ನೊಂದಿಷ್ಟು ಕಾರ್ಯಾಚರಣೆ ಮತ್ತೆ ಪುಟಿದೇಳುವ ಸಾಧ್ಯತೆ ಇದೆ. ಫಿನಿಕ್ಸ್ ಅಕ್ಕಿ ಅಂತ ಎಲ್ಲ ಕಾರ್ಯಾಚರಣೆ ಮತ್ತೆ ರೀಸ್ಟಾರ್ಟ್ ಆಗುತ್ತೆ. ಒಟ್ಟಾರೆಯಾಗಿ ನಾಪತ್ತೆಯಾಗಿರೋ ಪತ್ತೆ ಮಾಡೋದಷ್ಟೇ ನಮ್ಮ ಕೆಲಸ, ಅವರ ಪ್ರಾರ್ಥನೆ ಪ್ರೇಯರ್ ಮಾಡೋದಷ್ಟೇ ನಮಗುಳಿದಿರುವ ಒಂದು ಉಳಿದಿರ್ತಕ್ಕಂಥ ಒಂದೇ ಒಂದು ಸಣ್ಣ ಪುಟ್ಟ ಭರವಸೆಗಳು ಅಂತ ಹೇಳ್ಬೋದು. ನೋಡೋಣ ಏನಾಗುತ್ತೆ ಅಂತ. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಶಾರುಂಡಿ, ಧನ್ಯವಾದಗಳು.